ಎಲ್ಲರಿಗೂ ನಮಸ್ಕಾರ. ಈ ದಿನ ನಾವು ನವರಾತ್ರಿಯ ಐದನೇ ದಿನದ ವಿಶೇಷತೆಯ ಬಗ್ಗೆ ತಿಳಿದುಕೊಳ್ಳೋಣ. ಐದನೆಯ ದಿನ ಸ್ಕಂದಮಾತೆಯ ಪೂಜಿಸಲಾಗುವುದು. ಸ್ಕಂದಮಾತೆ ಅಂದರೆ ಇವರು ಕುಮಾರಸ್ವಾಮಿ ಅಥವಾ ಸ್ಕಂದ ಇವರ ಮಾತೆ ಆದ ಕಾರಣ ಇವರಿಗೆ ಸ್ಕಂದಮಾತೆ ಎಂದೇ ಕರೆಯಲಾಗುವುದು. ಈ ದಿನ ಸ್ಕಂದಮಾತೆಯನ್ನ ಆರಾಧಿಸುವುದರಿಂದ ಜ್ಞಾನ, ಧೈರ್ಯ, ಶಾಂತಿ ದೊರೆಯುತ್ತದೆ. ಇವರು ಕಮಲಾಸನದಲ್ಲಿ ಕುಳಿತಿದ್ದು ಒಂದು ಕೈಯಲ್ಲಿ ಮಗ ಸ್ಕಂದನನ್ನ ಹಿಡಿದಿರುತ್ತಾರೆ. ಇವರು ಇವರು ಸಿಂಹ ವಾಹನದ ಮೇಲೆ ಕುಳಿತ ಕಾರಣ ಧೈರ್ಯಶಾಲಿ ರೂಪದಲ್ಲಿ ಕಾಣುತ್ತಾರೆ. ಈ ದಿನದ ಆರಾಧನೆಯಿಂದ ಮನಸ್ಸು ಶುದ್ಧವಾಗುತ್ತದೆ, ಭಕ್ತಿ ಹೆಚ್ಚುತ್ತದೆ. ಈ ದಿನದ ಪೂಜಾ ವಿಧಾನದ ಬಗ್ಗೆ ಹೇಳುವುದಾದರೆ, ಬೆಳಗ್ಗೆ ಸ್ನಾನದ ನಂತರ ದೇವರಿಗೆ ಶ್ವೇತವರ್ಣದ ಹೂವನ್ನು ಅರ್ಪಿಸುವುದು, ಹಾಗೆ ನೈವೇದ್ಯಕ್ಕೆ ಹಾಲು, ಪಂಚಾಮೃತ ಅಥವಾ ಬಾಳೆಹಣ್ಣನ್ನು ಅರ್ಪಿಸಬಹುದು. ಸ್ಕಂದಮಾತೆಯನ್ನ ಆರಾಧಿಸುವುದರಿಂದ ಕುಟುಂಬದಲ್ಲಿ ಸಮೃದ್ಧಿ, ಮಕ್ಕಳಿಗೆ ಆರೋಗ್ಯ ದೊರೆಯುತ್ತದೆ. ಇತ್ತ ಐದನೇ ದಿನದ ಶುಭ ಬಣ್ಣದ ಬಗ್ಗೆ ಹೇಳುವುದಾದರೆ ಹಸಿರು. ಇದು ಶಾಂತಿ, ಸಂತೋಷ, ಪ್ರಗತಿಯ ಸಂಕೇತವಾಗಿರುತ್ತದೆ. ಇತ್ತ ಸ್ಕಂದಮಾತೆಯ ರೂಪದ ಬಗ್ಗೆ ವರ್ಣಿಸುವುದಾದರೆ ನಾಲ್ಕು ಕೈಗಳನ್ನು ಹೊಂದಿದ್ದು ಅದರಲ್ಲಿ ಎರಡು ಕೈಗಳಲ್ಲಿ ಕಮಲದ ಹೂಗಳನ್ನು ಹಿಡಿದಿರುತ್ತಾರೆ. ಒಂದು ಕೈಯಲ್ಲಿ ಸ್ಕಂದನನ್ನ ಅಂದರೆ ಕುಮಾರಸ್ವಾಮಿ ಇವರನ್ನ ಹಿಡಿದಿರುತ್ತಾರೆ. ಮತ್ತೊಂದು ಕೈಯಿಂದ ಆಶೀರ್ವಾದದ ಮುದ್ರೆಯನ್ನ ಹಿಡಿದು ಭಕ್ತರನ್ನ ಕಾಪಾಡುತ್ತಾರೆ. ಇವರು ಸಿಂಹದ ಮೇಲೆ ಸವಾರಿ ಮಾಡುವ ಚಿತ್ರಣವನ್ನ ನೋಡಲಾಗುತ್ತದೆ. ಇನ್ನ ಪೂಜಾ ಸಮಯ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಹತ್ತು ಇಪ್ಪತ್ತರವರೆಗೆ ಮತ್ತು ಸಾಯಂಕಾಲ ಆರು ಗಂಟೆಯಿಂದ ಒಂಬತ್ತು ಗಂಟೆಯವರೆಗೆ ಪೂ ದೇವಿಯ ಪೂಜೆಯನ್ನ ಮಾಡಲಿಕ್ಕೆ ಶುಭ ಸಮಯ ಇದಾಗಿರುತ್ತದೆ. ಇನ್ನು ನಿಮಗೆ ಪಾರಿಜಾತ ಪುಷ್ಪ ಸಿಕ್ಕರೆ ಅದನ್ನು ಸಹ ದೇವಿಗೆ ಅರ್ಪಿಸುವುದರಿಂದ ಒಳಿತಾಗುವುದು. ಹಾಗೆಯೇ ಈ ದಿನ ಸ್ಕಂದಮಾತೆಯ ಸರಳ ಮಂತ್ರದ ಬಗ್ಗೆ ನೋಡುವುದಾದರೆ, ಓಂ ದೇವಿ ಸ್ಕಂದಮಾತಾಯೇ ನಮಃ, ಓಂ ನಮೋ ನಾರಾಯಣಿಯೇ ನಮಃ, ಓಂ ನಮೋ ಸ್ಕಂದಮಾತಾಯ ನಮಃ, ಓಂ ನಮೋ ಮೋಹಿನಿಯೇ ನಮಃ, ಓಂ ನಮೋ ಸರ್ವಮಂಗಳಕಾರುಣಿಯೇ ನಮಃ. ಯಾ ದೇವಿ ಸರ್ವಭೂತೇಷು ಮಾ ಸ್ಕಂದಮಾತಾ ರೂಪೇಣ ಸಂಸ್ಥಿತ. ನಮಸ್ತಸ್ಯೈ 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 ನಮೋ ನಮಃ. ಎಲ್ಲರಿಗೂ ಸ್ಕಂದಮಾತಾ ಒಳಿತನ್ನ ಮಾಡಲಿ ಎಂದು ಬೇಡುತ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೇನೆ. ಧನ್ಯವಾದ.